ಕೇಂದ್ರ ಸರ್ಕಾರದ ವಿರುದ್ಧ ರೈತರ ತೀವ್ರ ಪ್ರತಿಭಟನೆ ಇದು ರಾಜಕೀಯ ಪ್ರೇರಿತ ಪ್ರತಿಭಟನೆ. ಸ್ವಾಮಿನಾಥನ್ ಕಮಿಟಿ ಇನ್ನೂರ ಏಳು ಶಿಫಾರಸುಗಳನ್ನ ಮಾಡಲಾಗಿತ್ತು. ಮೋದಿ ಸರ್ಕಾರ ಎಲ್ಲಾ ಶಿಫಾರಸುಗಳನ್ನ ಈಡೇರಿಸಿದೆ ಎಂದು ಉಡುಪಿಯಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ. ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಚುನಾವಣೆ ಸಂಬಂಧ ಸ್ಪರ್ಧೆಗೆ ಇಂಗಿತ ವ್ಯಕ್ತಪಡಿಸಿದ ಶೋಭಾ ಕರಂದ್ಲಾಜೆ, ರಾಜ್ಯದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನನ್ನ ಹೆಸರು ಬರ್ತಾ ಇದೆ. ಉಡುಪಿ ಚಿಕ್ಕಮಗಳೂರು ನನ್ನ ಕ್ಷೇತ್ರ, ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇನೆ. ನನ್ನ ಬಗ್ಗೆ ಗೊತ್ತೇ ಇಲ್ಲದಾಗ ಉಡುಪಿ ಚಿಕ್ಕಮಗಳೂರು ಜನ ನನ್ನನ್ನು ಗೆಲ್ಲಿಸಿದ್ದಾರೆ. ಹಾಗಾಗಿ ನಾನು ಬೇರೆ ಕಡೆ ಹೋಗುವ ಪ್ರಶ್ನೆ ಬರೋದಿಲ್ಲ. ಪಾರ್ಟಿಯ ನಿರ್ಧಾರಕ್ಕೆ, ಪಾರ್ಟಿ ಕೊಡುವ ಸೂಚನೆಗೆ ನಾನು ಬದ್ಧವಾಗಿದ್ದೇನೆ ಎಂದರು.
ದೇಶದಲ್ಲಿ ನಡೀತಾ ಇರುವಂತ, ದೆಹಲಿಯಲ್ಲಿ ನಡೀತಾ ಇರುವಂತ ರೈತರ ಹೋರಾಟ ಇದು ಕೇವಲ ರಾಜಕೀಯ ಪ್ರೇರಿತ ಆಗಿದೆ. ಸ್ವಾಮಿನಾಥನ್ ಕಮಿಟಿಯಲ್ಲಿ ಇನ್ನೂರ ಏಳು ರೆಕಮೆಂಡೇಶನ್ ಅನ್ನ ಸ್ವಾಮಿನಾಥನ್ ಅವರು ಕೊಟ್ಟಿದ್ದಾರೆ. ಇನ್ನೂರ ಏಳಕ್ಕೆ ಇನ್ನೂರ ಏಳನ್ನ ಕೂಡ ಈಡೇರಿಸಿದಂತ ಸರ್ಕಾರ ಅದು ಮೋದಿಯವರ ಸರ್ಕಾರ. ಎರಡ್ ಸಾವಿರದ ಆರರಲ್ಲಿ ಸ್ವಾಮಿನಾಥನ್ ಅವರು ರಿಪೋರ್ಟ್ ಅನ್ನ ಕೊಟ್ಟಿದ್ರು. ಅವತ್ತು ಯು ಪಿ ಎ ಸರ್ಕಾರ ಇತ್ತು ಎರಡ್ ಸಾವಿರದ ಹದಿನಾಲ್ಕರ ತನಕ. ಎರಡು ಸಾವಿರದ ಆರಕ್ಕೆ ಕೊಟ್ಟಂತ ರಿಪೋರ್ಟ್ ಅನ್ನ ಹದಿನಾಲ್ಕರ ತನಕ ಯು ಪಿ ಎ ಸರ್ಕಾರ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಶಿಥಿಲೀಕರಣ ಘಟಕದಲ್ಲಿ ಹಾಕಿತ್ತು. ಸ್ವಾಮಿನಾಥನ್ ಅವರು ಹೇಳಿದ್ರು ರೈತರಿಗೆ ಶಿಥಿಲೀಕರಣ ಘಟಕ ಮಾಡಿ, ಕೋಲ್ಡ್ ಸ್ಟೋರೇಜ್ ಮಾಡಿ ಅಂತ. ಆದ್ರೆ ಅವರ ರಿಪೋರ್ಟ್ ಅನ್ನೇ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಹಾಕುವಂತದನ್ನ ಸರ್ಕಾರ ಮಾಡ್ತು. ದೇಶದ ಪ್ರಧಾನಿ narendra modi ಅವರು ಎರಡ್ ಸಾವಿರದ ಹದಿನಾಲ್ಕರ ಆದ ತಕ್ಷಣ ಸ್ವಾಮಿನಾಥನ್ ಅವರ ಭೇಟಿಯಾದ್ರು. ಅವರ ಹತ್ರ ಚರ್ಚೆ ಇಲ್ಲ. ಮುಖ್ಯವಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಹೆಸರುಗಳು ಬರ್ತಾ ಇದೆ. ಶೋಭಾ ಅವರು ಆ ಕ್ಷೇತ್ರಕ್ಕೆ ಹೋಗ್ತಾರೆ, ಶೋಭಾ ಅವರು ಈ ಕ್ಷೇತ್ರಕ್ಕೆ, ಸುಮಾರು ಐದಾರು ಕ್ಷೇತ್ರಗಳಲ್ಲಿ ನನ್ನ ಹೆಸರು ಕೇಳಿ ಬರ್ತಾ ಇದೆ. ಆದ್ರೆ ನನ್ನ ಕ್ಷೇತ್ರ ಇದು, ನನ್ನನ್ನು ಗೊತ್ತೇ ಇಲ್ಲದಂತ ಸಂದರ್ಭದಲ್ಲಿ ಕೂಡ ಉಡುಪಿ ಚಿಕ್ಕಮಗಳೂರಿನ ಜನ ನನ್ನ ಸ್ವಂತ ಜಿಲ್ಲೆ ಅಲ್ಲ ಅಂದ್ರೂ ಕೂಡ ಜನ ಗೆಲ್ತಾರೆ. ನಾನು ಬೇರೆ ಕಡೆ ಹೋಗೋ ಪ್ರಶ್ನೆ ಬರೋದಿಲ್ಲ. ಆದ್ರೆ ಪಾರ್ಟಿ ಏನಾದ್ರು ನಿರ್ಧಾರ ಮಾಡಿದ್ರೆ ಪಾರ್ಟಿ ಯಾವ ಸೂಚನೆಯನ್ನು ಕೊಡುತ್ತೆ ಅದಕ್ಕೆ ನಾನು ಬದ್ಧ ಇದ್ದೀನಿ. ನನ್ನ ಕ್ಷೇತ್ರ ಉಡುಪಿ ಚಿಕ್ಕಮಗಳೂರು. ಈ ಚಿಕ್ಕಮಗಳೂರು ಉಡುಪಿ ಚಿಕ್ಕಮಗಳೂರಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀನಿ. ನಾನು ಅಭಿವೃದ್ಧಿಯ ಆಧಾರದಲ್ಲೇ ವೋಟ್ ಕೇಳಬೇಕು.
ಇನ್ನು ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ ಸೇರ್ಪಡೆ ಚರ್ಚೆ ವಿಚಾರ, ಯಾರು ಕಾಂಗ್ರೆಸ್ಗೆ ಹೋಗ್ತಾರೆ, ಯಾರು ಬಿಜೆಪಿಯಲ್ಲಿ ಇರ್ತಾರೆ ನನಗೆ ಗೊತ್ತಿಲ್ಲ. ಪಕ್ಷದಿಂದ ಲಾಭ ಪಡೆದು ಪಕ್ಷ ತ್ಯಜಿಸಿದ್ರೆ ಅವರಿಗೆ ನಷ್ಟ. ಅಧಿಕಾರದಲ್ಲಿದ್ದಾಗ ಬರ್ತೀವಿ, ಇಲ್ಲದಾಗ ಹೋಗ್ತೀವಿ ಎಂಬುದು ಬಿಜೆಪಿಯ ಮಾನಸಿಕತೆ ಅಲ್ಲ. ಯಾರು ಪಕ್ಷವನ್ನ ಬಿಡಬೇಡಿ ಎಂದು ವಿನಂತಿಸುತ್ತೇನೆ ಎಂದರು. ಜೊತೆಗೆ ಸಿದ್ದರಾಮಯ್ಯ ಹದಿನೈದನೇ ದಾಖಲೆಯ ಬಜೆಟ್, ಸಿದ್ದರಾಮಯ್ಯನ ಬಳಿ ಹಣ ಇಲ್ಲ, ಬೊಕ್ಕಸದ ಹಣವನ್ನ ಗ್ಯಾರಂಟಿಗೆ ಖರ್ಚು ಮಾಡಿದ್ದಾರೆ. ಚುನಾವಣೆಯ ಉದ್ದೇಶವಾಗಿಟ್ಟುಕೊಂಡು ಘೋಷಿಸುವ ಸುಳ್ಳು ಬಜೆಟ್ ಘೋಷಣೆ ಎಂದು ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ.
ಕಾಂಗ್ರೆಸ್ಗೆ ಹೋಗ್ತಾರೆ, ಯಾರೋ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಾರೆ, ಇದು ಯಾವುದು ನನಗೆ ಗೊತ್ತಿಲ್ಲ. ಭಾರತೀಯ ಜನತಾ ಪಾರ್ಟಿಯಿಂದ ಯಾರ್ಯಾರು ಲಾಭ ತಗೊಂಡಿದ್ದಾರೆ, ಅವರು ಭಾರತೀಯ ಜನತಾ ಪಾರ್ಟಿಯನ್ನ ಬಿಟ್ಟು ಹೋದ್ರೆ ಅವರಿಗೆ ಆಗುವಂಥ ನಷ್ಟ ಅವರಿಗೆ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗ ನಾವು ಬರ್ತೀವಿ, ಅಧಿಕಾರ ಇಲ್ಲದಾಗ ನಾವು ಬಿಟ್ಟು ಹೋಗ್ತೀವಿ ಅನ್ನುವಂಥದ್ದು ಆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮಾನಸಿಕತೆ ಅಲ್ಲ. ನಮ್ಗೆ ಸಿಗ್ಲಿ ನಮ್ಗೆ ಸಿಗದೇ ಇರಲಿ, ನಾವು ಪಾರ್ಟಿಯಲ್ಲಿ ಇರುವಂಥವರು ಯಾರಾದ್ರೂ. ಸಿದ್ದರಾಮಯ್ಯವರ ಹದಿನೈದನೇ ದಾಖಲೆ ಬಜೆಟು ಫ್ಲಾಪ್ ಬಜೆಟು. ಯಾಕೆಂದ್ರೆ ಅವರ ಹತ್ರ ಹಣ ಇಲ್ಲ. ಇರುವಂತ ರಾಜ್ಯದ ಬೊಕ್ಕಸವನ್ನ ಗ್ಯಾರಂಟಿಗಳಿಗಾಗಿ ಖರ್ಚು ಮಾಡಿದ್ದಾರೆ. ಇವತ್ತು ಗ್ಯಾರಂಟಿನೂ ನಡೀತಾ ಇಲ್ಲ. ರಾಜ್ಯದ ಮಹಿಳೆಯರಿಗೆ.